ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ. ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಸರ್ಕಾರದ ಸ್ಪಷ್ಟ ಆದೇಶ ಇದ್ರೂ ಸಹಿತ ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ doctor B R Ambedkar photo ಪೂಜೆ ಮಾಡಬೇಕಂತೇಳಿ ಸರ್ಕಾರದ ಆದೇಶ ಇದ್ರೂ ಸಹಿತ ರಾಯಬಾಗ್ ತಾಲೂಕಿನ ಜಲಾಲ್ಪುರ್ ಗ್ರಾಮದ ತಲಾಟೆ ಕಚೇರಿ, ಅಂದರೆ ಗ್ರಾಮ ಆಡಳಿತ ಅಧಿಕಾರಿ ಕಚೇರಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಫೋಟೋ ಪೂಜೆ ಮಾಡಿರುವುದಿಲ್ಲ. ಅವ್ರ ಸಿಬ್ಬಂದಿ ಸಿಬ್ಬಂದಿ ಆದಂತಹ ಯಾರು ಚಂದ್ರಕಾಂತ್ ದಾವಣಿ ಅವ್ರನ್ನ ಫೋನ್ ಮಾಡಿ ಕೇಳಿದ್ರೆ ಅವ್ರು ಯಾವ ಯಾವ ರೀತಿ ಬಾಲಿಶ್ ಹೇಳಿಕೆ ಕೊಡ್ತಾರಂದ್ರೆ, ನಮ್ಮ ಮೇಡಮ್ ಇವತ್ತಿಲ್ಲ, ನಮ್ಮ ಮೇಡಮ್ ಇವತ್ತು ಊರಿಗೆ ಹೋಗಿದ್ದಾರು, ಆ ಕಾರಣಕ್ಕಾಗಿ ನಾವು ಫೋಟೋ ಪೂಜೆ ಮಾಡಿಲ್ಲ ಅಂತ ಹೇಳ್ತಾರೋ. ಅದಕ್ಕಾಗಿ ಈ ಒಂದು ಸಮಸ್ಯೆಯನ್ನ, ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಮಾನ್ಯ ತಹಸೀಲ್ದಾರ್ ಸಾಹೇಬರು ರಾಯಬಾಗ್ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿ ಈ ಒಂದು ಸಮಸ್ಯೆಯನ್ನು ಗಮನ ಹರಿಸಿ ಇವರ ಮೇಲೆ ಆಕ್ಷನ್ ತಗೊಳ್ಬೇಕು. ಇಂತಹ ಅಂಬೇಡ್ಕರ್ ವಿರೋಧಿಗಳನ್ನ ಆಡಳಿತದಲ್ಲಿ ಇಟ್ಟಿರೋದ್ರಿಂದ, ಇವರು ಗುಪ್ತವಾಗಿ ಅಂಬೇಡ್ಕರ್ ವಿರೋಧಿಗಳಾಗಿರುವುದರಿಂದ ಇಂಥವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಬೇಕು. ಆಮೇಲೆ ಈ ರೀತಿ ಇನ್ನೊಮ್ಮೆ ಸಮಸ್ಯೆ ಆಗಬಾರದಂತ ರೀತಿ ನೋಡ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಇದು ಜಲಾಲ್ಪುರ್ ಗ್ರಾಮದಲ್ಲಿರುವ ತಲಾಟೆ ಕಚೇರಿ. ಈ ಕಚೇರಿಯಲ್ಲಿ ಯಾವುದೇ ರೀತಿಯಾಗಿ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋ ಪೂಜೆಯನ್ನು ಮಾಡಿರುವುದಿಲ್ಲ.
ಕೇಳಿ.